ದಿನಾಂಕ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಹುಬ್ಬಳ್ಳಿಯ ಕಾರವಾರ ರಸ್ತೆಯಲ್ಲಿರುವ ಸಿಆರ್ ಗ್ರೌಂಡ್ನಲ್ಲಿ ರೌಡಿ ಪರೇಡ್ ನಡೆಸಲಾಯಿತು. ಈ ಪರೇಡ್ ಸಂದರ್ಭದಲ್ಲಿ ಸುಮಾರು ಒಂಬೈನೂರ ಎಂಬತ್ತು ರೌಡಿ ಶೀಟರ್ಗಳು ಹಾಜರಿದ್ದರು. ಈ ಸಮಯದಲ್ಲಿ ದಾವೂದ್ ಎನ್ನುವ ರೌಡಿ ಶೀಟರ್ನ ಕರೆದು ಪೊಲೀಸ್ ಆಯುಕ್ತ ಶಶಿಕುಮಾರ್ ಅವರು, ಸೋಷಿಯಲ್ ಮೀಡಿಯಾದಲ್ಲಿ ಉದ್ದಟತನ ಮಾಡುವುದನ್ನ ಬಿಡು, ನಾವು ಎಲ್ಲಾ ಕಡೆ ನಜರಿಟ್ಟಿರುತ್ತೇವೆ, ತಂದೆ ತಾಯಿಗೆ ಒಳ್ಳೆಯ ಹೆಸರನ್ನ ತರುವ ಕೆಲಸ ಮಾಡು ಎಂದು ಬುದ್ಧಿಯನ್ನ ಹೇಳಿದರು. ಅದೇ ರೀತಿ ಮಾಲ್ತೇಶ್ ರೌಡಿ ಶೀಟರ್ನನ್ನ ಕರೆದು ಕೊರಳಲ್ಲಿ ದೇವರ ಸರವನ್ನ ಹಾಕಿದ್ದನ್ನ ಕಂಡು, ಇದನ್ನ ಹಾಕಿ ಕೆಟ್ಟ ಕೆಲಸ ಮಾಡಿದರೆ ದೇವರು ಒಳ್ಳೇದ್ ಮಾಡ್ತಾನ, ಸಮಾಜಕ್ಕೆ ನಾಲ್ಕು ಒಳ್ಳೆ ಕೆಲಸಗಳನ್ನ ಮಾಡು, ಅಂದ್ರೆ ನಿನಗೆ ದೇವರು ಒಳ್ಳೇದ್ ಮಾಡ್ತಾನೆ ಎಂದು ಬುದ್ಧಿ ಹೇಳಿದರು. ನಂತರ ಮಾಧ್ಯಮ ಮಿತ್ರರೊಂದಿಗೆ ಮಾತನಾಡಿ, ಹುಬ್ಬಳ್ಳಿ ಧಾರವಾಡ ನಡುವೆ ಸಾವಿರದ ಏಳ್ನೂರು ರೌಡಿ ಶೀಟರ್ಗಳಿದ್ದು, ಇಂದಿನ ದಿನ ಒಂಬೈನೂರ ಎಂಬತ್ತು ಜನ ಹಾಜರಿದ್ದು, ಉಳಿದ ಜನ ಆರೋಗ್ಯ ಸಮಸ್ಯೆ ಹಾಗೂ ಗಡಿಪಾರಾಗಿರುವ ಕುರಿತು ಹಾಜರು ಇರುವುದಿಲ್ಲ, ಎಲ್ಲರ ಮೇಲೆ ನಿಗಾ ಇಡಲಾಗಿದೆ ಎಂದು ತಿಳಿಸಿದರು. ಆನಂದ್ ಬೆಳಕಲ್, KARALA SATYA NEWS, Hubballi.
ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಶಾಂತಿ ನೆಮ್ಮದಿ ಭಂಗ ಆಗಬಾರ್ದು. ಸಾರ್ವಜನಿಕ ಸ್ಥಳಗಳಲ್ಲಿ ಹಿರಿಯ ನಾಗರಿಕರಿರ್ಬೋದು, ಹೆಣ್ಮಕ್ಳಿರ್ಬೋದು, ಕಾನೂನು ಪಾಲನೆ ಮಾಡುವಂತ ಸಾರ್ವಜನಿಕರಿಗೆ ಯಾರಿಗೂ ಆತಂಕ ನಿರ್ಮಾಣ ಆಗಬಾರ್ದು ಮತ್ತೆ ಒಂದು ಸುರಕ್ಷಿತವಾದ ವಾತಾವರಣ ನಿರ್ಮಾಣ ಮಾಡಬೇಕು ಅಂತಂದು, ಅದಕ್ಕಿಂತ ಮುಖ್ಯವಾಗಿ ವೈಲೆಂಟ್ ಅಫೆನ್ಸಸ್ ಅಲ್ಲಿ ಇನ್ವಾಲ್ವ್ ಆಗಿರುವಂತ ಅಕ್ಯೂಸ್ಡ್ ಏನಿದ್ದಾರೆ, ಆರೋಪಿಗಳೇನಿದ್ದಾರೆ, ಅವ್ರ ಮೇಲೆ ಅಗತ್ಯ ಪ್ರಕರಣಗಳಲ್ಲಿ ರೌಡಿ ಶೀಟ್ ಅನ್ನ ಓಪನ್ ಮಾಡುವಂಥದ್ದು ಮತ್ತೆ ರೌಡಿ ಶೀಟ್ ಅನ್ನ ಮೇಂಟೈನ್ ಮಾಡುವಂಥದ್ದು, ಅವರ ಮೇಲೆ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣಗಳನ್ನು ದಾಖಲು ಮಾಡ್ಕೊಳ್ಳುವಂಥದ್ದು, ಗಡಿಪಾರು ಮಾಡುವಂಥದ್ದು, ಗೂಂಡಾ ಆಕ್ಟ್ ಮಾಡುವಂಥದ್ದು ಸೇರಿದಂತೆ ಇತರೆ ಪ್ರಕ್ರಿಯೆಗಳನ್ನ ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೇವೆ. ಈಗ ಇತ್ತೀಚಿನ ದಿನಗಳಲ್ಲಿ ಹುಬ್ಬಳ್ಳಿ ನಗರ ಸೇರಿದಂತೆ ಸಾಕಷ್ಟು ಕೆಲವು ನಗರಗಳಲ್ಲಿ ರೌಡಿ ಶೀಟರ್ಗಳು ಇನ್ವಾಲ್ವ್ ಆಗಿರುವಂತ ಅಫೆನ್ಸಸ್ ಎಲ್ಲಿ ಐದರ್ ರೌಡಿ ಶೀಟರ್ಗಳ ಮೇಲೆ ಆ, ಕೊಲೆ ಕೊಲೆ ಪ್ರಯತ್ನದ ಪ್ರಕರಣಗಳಾಗಿರುವಂಥದ್ದು, ಮತ್ತೆ ಅದನ್ನ ಮಾಡಿರುವಂತ ರೌಡಿ ಶೀಟರ್ಗಳು, ಮತ್ತೆ ರೌಡಿ ಶೀಟರ್ಗಳು ಏನಿದ್ದಾರೆ ಅವ್ರುಗಳು ಆ, ಬೇರೆ ಸಾರ್ವಜನಿಕರ ಮೇಲೆ ಕೆಲವು ಹಲ್ಲೆ ಮಾಡಿರುವಂಥದ್ದು, ಈ ತರ ದೊಂಬಿ ಮಾಡಿರುವಂಥದ್ದು, ಆ, ಗಲಾಟೆ ಮಾಡಿರುವಂಥದ್ದು, ಸ್ಟ್ಯಾಬಿಂಗ್ ಮಾಡಿರುವಂಥದ್ದು, ಈ ತರದ್ದೆಲ್ಲ ನಡೆದಿರೋದ್ರ ಹಿನ್ನೆಲೆಯಲ್ಲಿ ನಮ್ಮ ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ಮತ್ತು ನಾವು ಕೂಡ ಇದರ ಅಗತ್ಯತೆ ಇದೆ ಅಂತಂದು ತಿಳಿದು ಬಂದ ಹಿನ್ನೆಲೆಯಲ್ಲಿ ಇವತ್ತು ಒಂದು ರೌಡಿ ಶೀಟರ್ಸ್ ಪೆರೇಡ್ ಅನ್ನ ಮಾಡ್ತಾ ಇದ್ದೀವಿ. ನಮ್ಮ ಅವಳಿ ನಗರದಲ್ಲಿ ಸುಮಾರು ಸಾವಿರದ ಏಳ್ನೂರಷ್ಟು ರೌಡಿ ಶೀಟ್ಗಳನ್ನ ನಾವು ಮೇಂಟೈನ್ ಮಾಡಿದ್ವಿ ಠಾಣಾವಾರು. ಪ್ರತಿ ಠಾಣೆಯಲ್ಲಿ ಸುಮಾರು ಅರವತ್ತು ಎಪ್ಪತ್ತರಿಂದ ಹಿಡಿದು ಎರಡ್ನೂರು ರೌಡಿ ಶೀಟರ್ವರೆಗೂ ಇರುವಂತದ್ದು ನಾವು ಗಮನಿಸಬಹುದಾಗಿದೆ. ಅದರಲ್ಲಿ ಈ ವರ್ಷದ ಪ್ರಾರಂಭದಲ್ಲಿ ಸುಮಾರು ಐವತ್ತು ಪ್ರಮುಖ ಆರೋಪಿಗಳ ಮೇಲೆ ನಾವು ಗಡಿಪಾರು ಆದೇಶವನ್ನ ಮಾಡಿದ್ವಿ.
ಆ ಐವತ್ತು ಗಡಿಪಾರ್ ಮಾಡಿದಂತಹ ಆರೋಪಿಗಳೇನಿದ್ರು ಅವರೆಲ್ಲರ ಮೇಲೆ ರೌಡಿ ಶೀಟ್ರು ರೌಡಿ ಶೀಟ್ ಇತ್ತು ಅನ್ನುವಂಥದ್ದು ಒಂದು ವಿಶೇಷ. ಮತ್ತೆ ಮುಖ್ಯವಾಗಿ ಆ ರೀತಿ ಇದ್ದಂತ ಆರೋಪಿಗಳನ್ನ ಒಂದು ನಿರ್ದಿಷ್ಟ ಪೊಲೀಸ್ ಠಾಣೆ, ಒಂದು ಜಿಲ್ಲೆಯ ಒಂದು ನಿರ್ದಿಷ್ಟ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಇರಬೇಕು ಅಂತಂದು ನಾವು ಆದೇಶ ಮಾಡಿರುವಂತದ್ದು. ನಮ್ಮ ಆದೇಶದಲ್ಲಿ ಬೀದರ್, ಕಲಬುರಗಿ, ಯಾದಗಿರಿ, ಚಾಮರಾಜನಗರ, ದಕ್ಷಿಣ ಕನ್ನಡ ಸೇರಿದಂತೆ ಇನ್ನೂ ಒಂದೆರಡು ಜಿಲ್ಲೆಗಳಲ್ಲಿ ಅತ್ಯಂತ ದೂರದ ಪ್ರದೇಶದಲ್ಲಿ ಗಡಿಪಾರ್ ಮಾಡಿರುವಂತದ್ದು ತಾವೆಲ್ಲ ಗಮನಿಸಿದ್ದೀರಿ. ಮತ್ತೆ ಗಡಿಪಾರ್ ಮಾಡಿದಂತ ವ್ಯಕ್ತಿ ಅದೇ ಒಂದು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇದಾನ ಅನ್ನುವಂಥದ್ದು ಕೂಡ ನಾವು ಖಾತ್ರಿ ಮಾಡ್ಕೊಂಡಿದ್ದೇವೆ. ಇದಕ್ಕೆ ಮೀರಿ ಒಬ್ಬ ಆರೋಪಿ ಗಡಿಪಾರು ನಡೀತಿದ್ದಂತ ಸಂದರ್ಭದಲ್ಲಿ ಯಾವುದೇ ಕೋರ್ಟ್ ಅಥವಾ ನ್ಯಾಯಾಲಯದ ಆದೇಶದ ಇಲ್ದಲೆ ಇಲ್ಲಿ ಬಂದು ಇಲ್ಲಿ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದು ಗಮನದಲ್ಲಿ ಇಟ್ಕೊಂಡು ಅವನ್ನ ಆ ಒಂದು ಕೃತ್ಯದಲ್ಲಿ ಅರೆಸ್ಟ್ ಮಾಡಿದೀವಿ. ಮತ್ತೆ ಅವನು ಬೇಲಾದ ತಕ್ಷಣ ಮತ್ತೆ ಅವನ ಮೇಲೆ ಗಡಿಪಾರು ವೈಲೇಷನ್ ಮಾಡಿರುವಂತದಕ್ಕೆ ಏನು ಕ್ರಮ ತಗೋಬೇಕು ಅದನ್ನು ಕೂಡ ತಗೊಳ್ಳಲಾಗತ್ತೆ. ಇದರ ಜೊತೆಗೆ ಮುಖ್ಯವಾಗಿ ಯಾರು ಮಾರಕಾಸ್ತ್ರಗಳನ್ನ ಇಟ್ಕೊಳ್ಳುವಂಥದ್ದು, ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತವ್ರು, ಮತ್ತೆ ಕಿಡ್ನಾಪಿಂಗ್ ಸೇರಿದಂತೆ ಆರ್ಗನೈಸ್ಡ್ ಕ್ರೈಮ್ಸ್ ಮಾಡುವಂಥವ್ರು, ಅದಕ್ಕಿಂತ ಹೆಚ್ಚಾಗಿ ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಶಾಲಾ ಕಾಲೇಜುಗಳಿಂದ ವಾಪಸ್ ಆಗ್ತಿರುವಂತವ್ರು ಅಥವಾ ಶಾಲಾ ಕಾಲೇಜುಗಳ ಸುತ್ತಮುತ್ತ ಈ ರೀತಿ ಕೃತ್ಯಗಳನ್ನ ಮಾಡಿರುವಂತವ್ರ ಮೇಲೆ ವಿಶೇಷವಾಗಿ ನಾವು ಎಕ್ಸ್ಟರ್ನ್ಮೆಂಟ್ ಮಾಡುವಂಥದ್ದು ಕೂಡ ಮಾಡಿದ್ದೀವಿ. ಇದೆಲ್ಲದರ ಹಿನ್ನೆಲೆಯಲ್ಲಿ ಇವತ್ತೊಂದು ರೌಡಿ ಶೀಟ್ ಪೆರೇಡ್ ಅನ್ನ ಇಟ್ಕೊಂಡಿದೀವಿ. ಇದರಲ್ಲಿ ಸುಮಾರು ಸಾವಿರದ ಏಳ್ನೂರು ಪ್ಲಸ್ ಏನ್ ನಮ್ಮ ರೌಡಿ ಶೀಟರ್ಸ್ ಇದ್ದಾರೆ, ಅದರಲ್ಲಿ ಸುಮಾರು ಒಂಬೈನೂರ ಎಂಬತ್ತು ಜನ ಇವತ್ತು ರೌಡಿ ಶೀಟ್ ಶೀಟರ್ಸ್ ಪೆರೇಡ್ಗೆ ಹಾಜರಾಗಿದ್ದಾರೆ. ಇನ್ನು ಉಳಿದ ಏಳ್ನೂರು ಜನದಲ್ಲಿ ಸುಮಾರು ಎರಡ್ನೂರ ಐವತ್ತು ಜನದಷ್ಟು ಅವರ ಬೇರೆ ಬೇರೆ ಕಾರಣಗಳಿಂದ ಅವರು ಇಲ್ಲಿ ಲಭ್ಯ ಇಲ್ಲ. ಯಾಕೆಂದ್ರೆ ಒಂದು ಜುಡಿಷಿಯಲ್ ಕಸ್ಟಡಿಯಲ್ಲಿ ಸುಮಾರು ನೂರು ಜನ ಇದ್ದಾರೆ. ಆಮೇಲೆ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಕೆಲವರು ಆ ಅಲ್ಲಿ ಹೋಗಿ ನೋಡಿದಂತ ಸಂದರ್ಭದಲ್ಲಿ ಅವರು ಅವ್ರನ್ನ ಅನಾರೋಗ್ಯ ಮತ್ತು ಬೇರೆ ಬೇರೆ ಕಾರಣಗಳಿಂದ ಹಾಜರಾಗಿಲ್ಲ. ಮತ್ತೆ ಕೆಲವರು ಈ ಒಂದು ರೌಡಿ ಶೀಟರ್ಸ್ ಪೆರೇಡ್ ಮಾಡ್ತಾ ಇದ್ದಾರೆ ಅಂತ ತಿಳಿದು ಈ ಒಂದು ಪ್ರೋಸೆಸ್ ನಡೀತಾ ಇರುವಂತದ್ದು ಆದಾಗ ನಾಪತ್ತೆ ಆಗಿರುವಂತದ್ದು ಕಂಡು ಬಂದಿದೆ. ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಹನ್ನೆರಡು ಗಂಟೆಯಿಂದ ಪ್ರಾರಂಭ ಮಾಡಿ ಅವ್ರು ಇರುವಂತ ಮನೆಗಳಲ್ಲೇನೆ ನಾವು ಅವ್ರನ್ನ ನೋಡಿ ಮನೆಗಳಲ್ಲಿದ್ದಾರಾ ಅಥವಾ ಅವ್ರು ಎಲ್ಲಿರ್ತಾರೆ ಅನ್ನುವಂಥದ್ದನ್ನೆಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಅಲ್ಲಿಂದನೇ ನೇರವಾಗಿ ಕರ್ಕೊಂಡ್ ಬರುವಂತದ್ದು. ಮತ್ತೆ ಅಗತ್ಯ ಬಿದ್ದ ಸಂದರ್ಭದಲ್ಲಿ ಕೆಲವರು ರೌಡಿ ಶೀಟರ್ಸ್ ಮನೆಗಳನ್ನ ಕೂಡ ಸರ್ಚ್ ಮಾಡುವಂಥದ್ದು ಮಾಡಿದೀವಿ. ನಮ್ಗೆ ಯಾವುದೇ ಒಂದು ಫೈರ್ ಆರ್ಮ್ಸ್ ಆಗ್ಲಿ ಮಾರಕಾಸ್ತ್ರಗಳಲ್ಲಿ ಆ ತರದ್ದು ಯಾವ್ದು ಸಿಕ್ಕಿಲ್ಲ. ಇನ್ನು ಮುಂದುವರೆದು ಅವರೆಲ್ಲರ ಒಂದು ಮೊಬೈಲ್ ಅನ್ನ ಸೀಸ್ ಮಾಡ್ಕೊಳ್ಳಾಗತ್ತೆ. ಆಮೇಲೆ ನಮ್ಮ ರೌಡಿ ಶೀಟ್ ಅಪ್ಡೇಟ್ ಮಾಡ್ಲಿಕ್ಕೆ ಏನ್ ಅಗತ್ಯ ಮಾಹಿತಿ ಬೇಕೋ ಅದನ್ನೆಲ್ಲ ಅಪ್ಡೇಟ್ ಮಾಡ್ಲಾಗತ್ತೆ.
ಈಗಾಗಲೇ ನಮ್ಮ ಆ, ವ್ಯಾಪ್ತಿಯಲ್ಲಿ ಐವತ್ತಕ್ಕೂ ಹೆಚ್ಚು ಜನ ರೌಡಿ ಶೀಟರ್ಸ್ ಎಕ್ಸ್ಟರ್ನ್ಮೆಂಟ್ ಮಾಡಿದೀವಿ. ಅದ್ರ ಜೊತೆಗೆ ಯಾರು ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಹೊಸದಾಗಿ ಅಪರಾಧ ಕೃತ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ ಮತ್ತು ಬೇರೆ ಬೇರೆ ಚಟುವಟಿಕೆಗಳು ಅವರ ಇಲ್ಲಿನ ಉಪಸ್ಥಿತಿ ಸಾರ್ವಜನಿಕ ಶಾಂತಿ ಮತ್ತು ನೆಮ್ಮದಿಗೆ ಭಂಗ ತರುತ್ತೆ ಅಂತ ಅನ್ಸುತ್ತೆ, ಅಂತವ್ರ ಮೇಲೆ ಕೂಡ ಗಡಿಪಾರ್ ಮಾಡುವಂಥದ್ದು ಮತ್ತೆ ಅಗತ್ಯ ಬಿದ್ದರೆ ಗೂಂಡಾ ಆಕ್ಟ್ ಹಾಕುವಂಥದ್ದು, ಎರಡು ಪ್ರಕ್ರಿಯೆಗಳನ್ನ ಮಾಡಲಾಗುತ್ತೆ. ಈ ಹಿಂದೆ ಮಾಡಿದಂತ ಸಂದರ್ಭದಲ್ಲಿ ಇವನ್ ಎನ್ ಡಿ ಪಿ ಎಸ್ ಪ್ರಕರಣದ ಆರೋಪಿಗಳು ಮತ್ತೆ ಹೆಣ್ಮಕ್ಳಿಗೆ ಚುಡಾಯಿಸಿದಂತ ಕೆಲವು ಪ್ರಕರಣದ ಆರೋಪಿಗಳನ್ನು ಕೂಡ ಗಡಿಪಾರ್ ಮಾಡಲಾಗಿತ್ತು. ಈಗಾಗಲೇ ನನ್ನ ಲೆಕ್ಕದಲ್ಲಿ ಸುಮಾರು ಆ, ಒಂದು ಐವತ್ತರಿಂದ ಅರವತ್ತು ಜನದ್ದು ಪಟ್ಟಿ ರೆಡಿ ಇದೆ. ಆದಷ್ಟು ಬೇಗ ಅವ್ರಗಳ ಮೇಲೆ ಗಡಿಪಾರು ಆದೇಶವನ್ನು ಕೂಡ ಮಾಡಲಾಗುತ್ತೆ. ಪಟ್ಟಿಯಿಂದ ತೆಗೆಯುವಂತ ಪ್ರಕ್ರಿಯೆ ಪ್ರಾರಂಭ ಮಾಡಿದೀವಿ. ಯಾರು ಉತ್ತಮ ಆ, ನಡವಳಿಕೆ ಮತ್ತು ಯಾವುದೇ ರೀತಿ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿಲ್ಲ ಅಥವಾ ಅತೀವ ಹೆಲ್ತ್ ಇಶ್ಯೂಸ್ ಇರುವಂತವ್ರು, ಕೆಲವರು ಸ್ಟ್ರೋಕ್ ಆಗಿದೆ, ಆಮೇಲೆ ಬಹಳಷ್ಟು ಪ್ರಕರಣಗಳಂದ್ರೆ ಕೆಲವ್ರದ್ದು ಎರಡ್ ಸಾವಿರನೇ ಇಸ್ವಿಗಿಂತ ಮುಂಚೆ ಭಾಗಿಯಾಗಿದ್ದಂತ ಪ್ರಕರಣಗಳಲ್ಲಿ ಕೆಲವರು ರೌಡಿ ಶೀಟ್ ಓಪನ್ ಆಗಿದ್ದು ಇನ್ನೂ ಕ್ಲೋಸ್ ಆಗಿಲ್ಲ. ಅದ್ರ ಜೊತೆಗೆ ಅರವತ್ತೈದು ವರ್ಷ ಒಂದು ರಫ್ ನಂಬರ್ ಅಂತ ಇಟ್ಕೊಂಡಿದೀವಿ. ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟು ಅವ್ರ ವಯಸ್ಸಾಗಿದ್ದು ಅವ್ರದ್ದು ಯಾವುದೇ ಚಟುವಟಿಕೆ ಇಲ್ಲ ಅಂದ್ರೆ ಅಂತದನ್ನು ಕೂಡ ಕ್ಲೋಸ್ ಮಾಡೋದಕ್ಕೆ ನಾವು ಕ್ರಮ ತಗೊಂಡಿದೀವಿ. ಇಷ್ಟೇ ನಿರ್ದಿಷ್ಟ ನಂಬರ್ಸ್ ಅಂತ ನಾನೀಗ ಹೇಳ್ತಾ ಇಲ್ಲ. ಕಳೆದ ಕಳೆದ ವರ್ಷ ಎರಡ್ ಸಾವಿರದ ಆ, ಇಪ್ಪತ್ನಾಲ್ಕರಲ್ಲಿ ಕೆಲವು ರೌಡಿ ಶೀಟರ್ಸ್ ನಾವು ಕ್ಲೋಸ್ ಮಾಡಿದ್ವಿ. ಮತ್ತೆ ಈ ಸಲ ಇನ್ನು ಕ್ಲೋಸ್ ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ. ಆಸ್ ಎ ಡ್ರೈವ್ ತಗೊಳ್ಲಿಕ್ಕೆ ನಮಗೆ ಸೂಚನೆ ಇದೆ ನಮ್ಮ ಹಿರಿಯ ಅಧಿಕಾರಿಗಳಿಗೆ.